ಏನ್ರಿ ಅವರು ಆವಾಗ ಕಡೆ ಬಾಗಿ ಮನೆ ಕಟ್ಟಿಕೊಂಡು ಕುಲ 18 ಜಾತಿಗೆ ಎಪ್ಪನ್ನವ ನಾನಾದೆ, ನನಗೊಬ್ಬ ಎಪ್ಪನ್ನವ ಬೇಕಂತ ಯಾರಂದರು ಜಾಂಬಮುನಿ ಅಂದ. ಜಾಂಬಮುನಿ ಅಂದಗಳ ಮತ್ತೆ ಎಲ್ಲಿಗೆ ಹೋಗೋದಾಯ್ತು, ಮತ್ತು ಪರಮಾತ್ಮ ತಕ್ಕ ಹೋಗಿ ಕೇಳೋದಾಯ್ತು. ಆವಾಗ ಪರಮಾತ್ಮ ತಾಕವಾದ ಜಾಂಬಮುನಿ, ಏನ್ರಿ ಪರಮಾತ್ಮರ, ಏನು ನನ್ನ ಹಣೆ ಬಾರದಾಗಿದ್ದಂಗೆ ಆಗೈತಿ, ಇನ್ನು ಏನು ಮಾಡೋದೈತ್ರಿ? ಈಗ ಕುಲ 18 ಜಾತಿಗೆ ಎಪ್ಪನ್ನ ನಾನು ಅನ್ನೋ ಪರ್ಸೆಂಟೇ ನನಗೆ ಬಂತು, ನನಗೇನೈತಲ್ಲ ಈಗ ಏನ್ರಿ ಗೌಡ್ರ ಪರಮಾತ್ಮರ, ನನಗೂ ಒಬ್ಬ ಎಪ್ಪನ್ನ ಮಗ ಬೇಕು ಅಂತ ಅಟಿ ತೊಟ್ಟ. ಯಾರು? ಜಾಂಬಮುನಿ. ಅಟಿ ತೊಟ್ಟಾಗ ಆಗ ಪರಮಾತ್ಮ ಏನಂತಾನ, ನೋಡಪ್ಪ ಮಾದೇವ, ಈಗ ಕಲ್ಯಾಣ ಪಟ್ಟ ತುಂಬ ಹೆಣ್ಣು ಗಂಡು ಹೆಣ್ಣು ಗಂಡು ಎಲ್ಲ ಜತಿ ಮಾಡಿ ಹೆಣ್ಣು ರೂಪದ ಗೊಂಬೆ ಗಂಡು ರೂಪದ ಗೊಂಬೆ ಮಾಡಿ ಎಲ್ಲರನ್ನ ತಯಾರು ಮಾಡಿಬಿಟ್ಟಿನಿ. ಈಗ ನಿನಗೊಬ್ಬ ಮಗ ಹೆಂಗೆ ಸಿಗ್ತಾನ? ಸಿಗೋದಿಲ್ಲ ಅಂದ. ನೋಡ್ರಿ, ನೀ ಕೊಟ್ರೆ ಸರಿ, ನೀ ಕೊಡ್ಲಿಕ್ಕಂದ್ರೆ ಕೊಂಗವಾಲ್ದ ಕತ್ತಿ ತಗೊಂಡು ನನ್ನ ಕುತ್ತಿಗೆ ಕೊಯ್ಕೊಂಡು 5 ರಕ್ತ ಈ ಭೂಮಿಗೆ ಬಿಟ್ಟನಂದ್ರೆ ಹೆಂಗಿದ್ದು ನಿರಾಕಾರ ಹಂಗ ಆಗತ್ತಾ ಅಂದ. ಅದು ಮಹತ್ವನೂ ಹಂಗಾಯ್ತು ರೀ. ಆ ಮಹತ್ವ ಹಂಗಿದ್ದಾಗ ನೋಡಪ್ಪ, ನಿನಗೊಬ್ಬ ಮಗ ಬೇಕೇನಂದ, ಮಗ ಬೇಕ್ರಿ. ಆವಾಗ ದಕ್ಷ ಬ್ರಹ್ಮನ ಮಗ ದಕ್ಕದ ಕುಮಾರ ಅಂತ ಏನ್ರಿ ಪಾರ್ವತಿ ತಂಗಿ, ಪಾರ್ವತಿ ಅಕ್ಕ ಏನೈತಲ್ಲ ದಕ್ಷ ಬ್ರಹ್ಮ ತಮ್ಮ, ಅದನ್ನು ಒಂದು ಏನ್ರಿ ರತ್ನದಾಳ ಮಾಡಿ ಗಂಡಗ ಪರಮಾತ್ಮ ಗೊತ್ತಿಲ್ದಂಗ ಏನ್ರಿ ರತ್ನದಾಳಗ ಒಳಗ ಜೋಪಾನ ಮಾಡಿದ್ರು. ಉಕ್ಕಿನ ಪಂದಿರ ಎಣಿಸಿ ಉಕ್ಕಿನ ಪಂದಿರ ಒಳಗೆ ಹಾಕಿ ಆ ತಮ್ಮನ್ನಿಟ್ಟಿದ್ರು, ಪರಮಾತ್ಮ ಗೊತ್ತಿಲ್ದ. ನೋಡಪ್ಪ, ಈ ಕಲ್ಯಾಣ ಪಟ್ಟಣಕ್ಕೆ ಹೋಗು, ಜೋಡಿದ್ದನ್ನು ಬಿಡು, ಒಂಟಿದ್ದನ್ನು ಹಿಡ್ಕೊಂಬ, ನಿನಗೆ ಮಗ ಮಾಡಿ ಕೊಡ್ತೀನಿ. ಕಲ್ಯಾಣ ಪಟ್ಟಣಕ್ಕೆ ಆವಾಗ ಹೊಂಟ ಯಾರು? ಜಾಂಬಮುನಿ. ಕಲ್ಯಾಣ ಪಟ್ಟಣ ತುಂಬ ತಿರುಗಾಡಿದ. ಅಲ್ಲಿ ಒಂದು ಒಂಟನ್ನ ಶಬ್ದ ಬಂತು. ಅಲ್ಲಿ ಆ ಉಕ್ಕಿನ ಪಂದಿರಿ ಒಳಗೆ ಒಂದ ಹುಡುಗ ಏನೈತಲ್ಲ ಬುಕ್ ಓದ್ಕೊಂತ ಕುಂತು ಬಿಟ್ಟಿದ್ದ. ಯಾರು? ದಕ್ಕದ ಕುಮಾರ. ಏನ್ರಿ ದಕ್ಕದ ಗಿರಿ ರಾಜನ ಮಗ ದಕ್ಕದ ಕುಮಾರ ಕುಂತಿದ್ದ. ಆವಾಗ ಆತ ಏನು ಮಾಡ್ದ, ಇಲ್ಲಿ ಒಂಟಿ ಶಬ್ದ ಐತೆ ಅಂತ ಆ ಹುಡುಗನ ಎಳ್ಕೊಂಡು ಪರಮಾತ್ಮನ ಮುಂದೆ ಬಂದ. ಏನ್ರಿ ಪರಮಾತ್ಮ, ನನಗೆ ಒಂಟಿ ಸಿಕ್ಕೈತೆ, ನನ್ನ ಮಗನ ಮಾಡಿಕೊಡ್ಬೇಕು. ನೋಡಪ್ಪ, ಇಷ್ಟಕ್ಕೆ ದಕ್ಕಿಲ್ಲ, ಇಸ್ಪುರಿಗೆ ದಕ್ಕಿಲ್ಲ, ಯಾರ್ಯಾರಿಗೆ ದಕ್ಕಿಲ್ಲ, ಇವ ದಕ್ಷ ಬ್ರಹ್ಮನ ಮಗ ದಕ್ಕದ ಕುಮಾರ ಅದನ್ನ, ಇವ್ ಯಾರಿಗೆ ದಕ್ಕದಿಲ್ಲ, ನನಗೆ ಕೂಡ ದಕ್ಕಿಲ್ಲಪ್ಪ, ಇವನ್ ಬಿಟ್ಬಿಡು, ಬೇಡ, ಮತ್ತೊಬ್ಬನ್ನ ನೋಡವ ಅಂತ. ಏ ಇಲ್ರಿ, ಇವನ್ನ ನಾ ಸಲುತ್ತೀನಿ, ಇವನ್ನ ಸಲುತ್ತೇನಪ್ಪ, ಇವನ್ನ ಸಲುತ್ತೆ. ಆವಾಗ ಏನ್ರಿ ಆಯ್ತಪ್ಪ, ಹೆಂಗೆ ಸಲುತ್ತಿ, ಹೆಂಗೆ ಸಲುತ್ತೆ ಅಂದ್ರೆ ನೋಡ್ರಿ, ನನ್ನ ಬೇಡಿದಂಗ ಮತ್ತೊಬ್ಬರು ಬೇಡಬಾರ್ದು, ನನ್ನ ಮನೆ ಮುಂದೆನೇ ಇರಬೇಕು ಮಗ, ನನಗ ನಮಸ್ಕಾರ ಮಾಡಬೇಕು. ಏನ್ರಿ ಕುಂತ ಸಲ ಮಾಡಿದ್ರೆ 5 ರೂಪಾಯಿ, ನಿಂತ ಸಲ ಮಾಡಿದ್ರೆ 10 ರೂಪಾಯಿ, ಅಸ್ತಾರ ಮುಸ್ತಾರ ಗಂಗಾಳ ಚೆಬಿಗೆ ಕಂಟ್ಲೆತ್ತ ಕರಿಯಮ್ಮಿ ಅಡಗಲ್ಲಷ್ಟು ಬೆಳ್ಳಿ ಕೊಡ್ತಷ್ಟು ಬಂಗಾರ ಕೊಟ್ಟು ಮಗನ್ನ ಸಲುಸ್ತೀನಿ. ಏನ್ರಿ 3 ದಿವಸದ ಊಟ ಹಾಕ್ತೀನಿ. 3 ದಿವಸ ಊಟ ಹಾಕಿದ ಮೇಲೆ ನಾನು ಕೈಲಾದ ಮಟ್ಟಿಗೆ ಆಗಿನ ಕಾಲಕ್ಕೆ ಏನ್ರಿ 101 ಆಗಲಿ ಏನ್ರಿ 501 ಆಗಲಿ ನಾ ಕೊಟ್ಟು ಈ ಊರಲ್ಲಿದ್ದ ಆ ಮಗನ ಕಳಿಸ್ಬೇಕಾದ್ರೆ ಉಡಿಯಕ್ಕಿ ಹಾಕಿ 3 ದಿವಸ ಊಟ ಹಾಕಿ 3 ದಿನದ ಮೇಲೆ ಅವನ ಕಾಣಿಕೆ ಕೊಟ್ಟು ನಾ ಮುಂದಿನ ಊರಿಗೆ ಕಳಿಸ್ತೇನೆ ರೀ, ನನಗೆ ಮಗ ಬೇಕೇ ಬೇಕು. ಹಾಗಾದ್ರೆ ನೋಡಪ್ಪ ಸಲುವು. ಹೌದಪ್ಪ, ಇದಕ್ಕೆ ಆಯಿತು. ಮತ್ತು ಮುಂದೆ ಅವಾಗ ಕೊಡೋದು ತೊಗೊಳ್ಳೋದು ಹೆಣ್ಣು ಗಂಡು ಒಳ್ಳೇದು ಕೆಟ್ಟದ್ದು ಹೆಂಗೆ ಒಂದು ದೇವ್ರ ಅದೇನ್ರ ಏನು ಅನ್ನೋದೇನ್ರಿ ಇರೋತನ ನಾ ಸಲುವವ ವಾದ ಮೇಲೆ ನಿಂದ ನಿನಗ ನನ್ನ ದಕ್ಕವ ಅಲ್ಲ ಅಂದಾಗ ಆವಾಗ ಪರಮಾತ್ಮ ಹೇಳ್ದ. ಪರಮಾತ್ಮ ಏನಂದ, ನೋಡಪ್ಪ ಇರತನ ಸಲುವು ಆದ್ಮೇಲೆ ನಂದು ನನಗಂತ ಏನ್ರಿ. ಈಗಾದ್ರೂ ಜಗ ಬರ್ತ ಜಂಗಮ ನಮ್ಗೆ ಗುರುಗಳು ಇರೋತನ ಏನ್ರಿ ನೀವು ನಮಗೆ ಕೊಟ್ಟು ಸಲುಬೇಕು. ಆಗಿನ ಕಾಲಕ್ಕೆ ವಿಷ್ಣು ಪಾದ, ಈಶ್ವರ ಪಾದ, ಪರಮಾತ್ಮನ ಪಾದ, ಬ್ರಹ್ಮನ ಪಾದ ಮುಟ್ಟಿ ಆವಾಗ ನಾನು ಮಗನ್ನ ಕಾಲ ಕಾಲಾಂತರ ಕ್ರತಯುಗ ಕಿರತಯುಗ ದ್ವಾಪರಯುಗ ಕಲಿಯುಗ ಆದ್ರೂ ನಾನು ಈ ಮಗನ್ನ ನಾ ಕೈ ಬಿಡೋದಿಲ್ಲ. ಎಂದೆಂದಿಗೆ ಆದ್ರೂ ನಾನು ನನ್ನ ಹೊಟ್ಟೆಯಾಗ ಹುಟ್ಟಿದ ಮಗನಿಗೆ ಅದನ್ನು ಒಂದು ರೊಟ್ಟಿ ಕಮ್ಮಿ ಮಾಡಿ ಈ ಮಗನ್ನ ನಾನು ಸಲುತ್ತೀನಿ. ನನ್ನಲ್ಲಿ ಇರ್ಲಿಕ್ಕಿಲ್ಲ ಅಂದರೆ ಊರಾಕ ನಾ ಹೋಗಿ ಒಂದು ಸಾಲ ಸಮೃದ್ಧ ಮಾಡಿ ತಂದು ಮಗನಿಗೆ ಹೊಟ್ಟೆ ತುಂಬ ಊಟ ಮಾಡಿಸಿ ಅವಾಗ ಏನೈತಲ್ಲ ಕಾಣಿಕೆ ಕೊಟ್ಟು ಉಡಿಯಕ್ಕೆ ಹಾಕಿ ಮುಂದಿನವರಿಗೆ ಹೋಗಿ ಬಾ ಮಗನೇ ಅಂತ ನಾನು ಕೊಟ್ಟು ಕಳ್ಸೋ ಧರ್ಮ ಐತ್ರಿ. ಆಗಿನ ಕಾಲದ್ದಾದ್ರೆ ಈಗಿನ ಕಾಲದ ತನ ನಾ ಬಿಟ್ಟಿಲ್ಲ ಅಂತ ಏನ್ರಿ ಆವಾಗ ವಚನ ಮಾಡ್ಯಾನ. ಯಾರು? ಜಾಂಬವನಿ. ಈಗ ಆದ್ರೆ ನಾವು ಗೌಡ ಅನ್ನಬೇಕು ನಮ್ಮ ಪದ್ಧತಿ ಒಳಗೆ. ಗೌಡಸೇನಿ ಗೌಡ, ಗೌಡಸೇನಿ ಗೌಡ ಅಂತ ಅಂದರೆ ಅವರು ನಮ್ಮ ಮಕ್ಕಳು, ಇವರು ಕಳೆಯಲ್ಲವರಲ್ಲ, ನಮ್ಮನ್ನು ಬಿಟ್ಟು ಮತ್ತೊಬ್ಬರು ಬೇಡವರಲ್ಲ, ಕಾಡವರಲ್ಲ ಅಂತ ಅವ್ರಿಗೆ ಕಳವಳಿಕೆಲಿದ್ದ ಈಗಾದರೂ ಮಕ್ಕಳನ್ನ ಮಾಡಿ ನಮಗೆ ಸಲುವಾರ.
ಮತ್ತು ಈಗ ನೀರು ಕುಡಿಬೇಕಾದ್ರೆ ಅದನ್ನ ಕ್ರಮ ಮಾಡೋದು ಹೌದಲ್ಲ?
ಅವೆಲ್ಲ ಉಪಯೋಗ ಇಲ್ಲದ ಮಾತಾಡ್ತಾವೆ ಬಿಡ್ರಿ. ಉಪಯೋಗ.